ವಿದ್ಯಾರ್ಥಿಗಳೇ, ಹತ್ತನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ ಒಂದು ವಾಸ್ತವ ಸಂಖ್ಯೆಗಳು ಅನ್ನೋ ಪಾಠದ ಅಭ್ಯಾಸ ಒಂದು ಪಾಯಿಂಟ್ ಒಂದರ ಲೆಕ್ಕ ಮೂರರಿಂದ ಏಳರವರೆಗಿನ ಲೆಕ್ಕಗಳನ್ನು ವಿಡಿಯೋದಲ್ಲಿ ಬಿಡಿಸೋಣ. ಈಗ ಮೂರನೇ ಲೆಕ್ಕ, ಈ ಕೆಳಗಿನ ಪೂರ್ಣಾಂಕಗಳ ಲಾಸಾಹ ಮತ್ತು ಮಾಸಾಹಗಳನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಒಂದನೇದು ಹನ್ನೆರಡು ಕಮ ಹದಿನೈದು ಮತ್ತು ಇಪ್ಪತ್ತೊಂದು ಅಂತಾಗಿದೆ. ಈಗ ಹನ್ನೆರಡರದ್ದು ಅವಿಭಾಜ್ಯ ಫಸ್ಟು ಹನ್ನೆರಡರದ್ದು ಅವಿಭಾಜ್ಯ ಅಪವರ್ತನ ಬರ್ಕೊಳ್ಳೋಣ. ಎರಡರಿಂದ ಮಾಡ್ತಾ ಹೋಗೋಣ. ಎರಡು ಆರ್ಲ ಹನ್ನೆರಡು, ಎರಡು ಮೂರಲೆ. ಸೊ ಅದೇ ರೀತಿ ಹದಿನೈದರದ್ದು ಮಾಡೋಣ. ಹದಿನೈದರದ್ದು ನಮಗೇನು ಗೊತ್ತಿದೆ, ಐದು ಮೂರ್ಲೆ ಹದಿನೈದು, ಅದೊಂದೇ ಬರುತ್ತೆ. ಇನ್ನು ಇಪ್ಪತ್ತೊಂದು ಏನಿದೆ ಅದು ಮೂರು ಏಳು ಇಪ್ಪತ್ತೊಂದು. ಸೊ ಅಲ್ಲಿಗೆ ಹನ್ನೆರಡನ್ನು ಹೇಗೆ ಬರ್ಕೊಳ್ಬೋದು ನಾವು? ಎರಡು ಇಂಟು ಎರಡು ಇಂಟು ಮೂರು, ಹದಿನೈದನ್ನು ಐದು ಇಂಟು ಮೂರು, ನೆಕ್ಸ್ಟು ಇಪ್ಪತ್ತೊಂದನ್ನು ಏಳು ಇಂಟು ಮೂರು ಅಥವಾ ಮೂರು ಇಂಟು ಏಳು ಅಂತ ಬರ್ಕೊಬೋದು. ಈಗ ಫಸ್ಟ್ ಮಾಸಹ ಬರ್ಕೊಂಬಿಡೋಣ. ಮಾಸಹ ಮಾಸಹ ಏನಿದೆ ಮೂರರಲ್ಲೂ ಕಾಮನ್ ಆಗಿರ್ತಕ್ಕಂಥ ಏನು ಸಂಖ್ಯೆಯನ್ನು ಹಾಕ್ಬಿಟ್ರೆ ಆಯ್ತು. ಮೂರರಲ್ಲೂ ಕಾಮನ್ ಆಗಿರೋದೇನು? ಮಾಸಹ ಮೂರು. ಸೊ ಹಾಗಾಗಿ ಮಾಸಹ ಮೂರಾಗಿರುತ್ತೆ. ಇನ್ನು ಲಾಸಹ ಲಾಸಹ ತೆಗೆದುಕೊಳ್ಳೋಣ. ಲಾಸಹ ಏನು ಅಂತಂದರೆ ಮೂರರಲ್ಲೂ ಕಾಮನ್ ಆಗಿರೋದು ಸೇರಿಕೊಂಡು ಅದ್ರ ಜೊತೆ ಕಾಮನ್ ಆಗಿ ಇಲ್ದಿದ್ದು ಎಲ್ಲ ಬರ್ಕೋಬೇಕಾಗತ್ತೆ. ಯಾವುದದು? ಇದು ಲಾಸಹ, ಇದು ಮಾಸಹ ಅಲ್ಲ. ಮೂರು ಕಾಮನ್ ಬರ್ಕೊಂಡೆ, ನಂತರ ಎರಡು ಇಂಟು ಎರಡು, ನಂತರ ಐದು ಇಂಟು ಏಳು. ಸೊ ಇವೆಲ್ಲವನ್ನು ಗುಣಿಸೋಣ. ಈ ಕಡೆ ಗುಣಿಸ್ತೀನಿ. ಮೂರು ಇಂಟು ಎರಡು ಇಂಟು ಎರಡು ಇಂಟು ಐದು ಇಂಟು ಏಳು. ಸೊ ಈಗ ನೋಡಿ, ಐದೆರಡಲೆ ಹತ್ತು, ಎರಡು ಮೂರಲೆ ಆರು, ಹೌದಾ? ಐದೆರಡಲೆ ಹತ್ತು ಇಂಟು ಏಳು. ನೋಡಿ, ಈಗ ಆ ಏಳತ್ತಲೆ ಎಪ್ಪತ್ತು ಇಂಟು ಆರು, ಅಲ್ಲಿಗೆ ಆರು ಏಳಲೆ ನಲವತ್ತೆರಡು, ನಾನ್ನೂರ ಇಪ್ಪತ್ತು ಬರುತ್ತೆ. ಸೊ ಹಾಗಾಗಿ ಲಾಸಹ ಎಷ್ಟು? ನಾನ್ನೂರ ಇಪ್ಪತ್ತು. ಮಾಸಹ ಎಷ್ಟು? ಮಾಸಹ ಮೂರು, ಲಾಸಹ ನಾನ್ನೂರ ಇಪ್ಪತ್ತು ಆಗಿದೆ. ಈಗ ಎರಡನೇ ಲೆಕ್ಕ ಹದಿನೇಳು, ಇಪ್ಪತ್ತ್ಮೂರು ಮತ್ತು ಇಪ್ಪತ್ತೊಂಬತ್ತು, ಈ ಮೂರು ಸಂಖ್ಯೆಗಳು ಏನು ವಿಶೇಷತೆ ಅಂತಂದರೆ ಇವು ಮೂರು ಸಹ ಅವಿಭಾಜ್ಯ ಸಂಖ್ಯೆಗಳು. ಅಂದರೆ ಅವಿಭಾಜ್ಯ ಸಂಖ್ಯೆಗಳು ಅಂತಂದರೆ ಯಾವುದರಿಂದನೂ ಭಾಗ ಆಗೋದಿಲ್ಲ ಅಂತ, ಒಂದರಿಂದ ಮಾತ್ರ ಭಾಗ ಆಗ್ತವೆ ಅಂತ. ಇವು ಒಂದು ಮತ್ತು ತನ್ನದೇ ಸಂಖ್ಯೆ, ಹಾಗಾಗಿ ಇವು ಯಾವ ಸಂಖ್ಯೆಯಿಂದನೂ ಭಾಗ ಆಗೋದಿಲ್ಲ. ಸೊ ಹಾಗಾಗಿ ಇದರ ಮಾಸಹ ಏನಾಗಿರುತ್ತೆ ನೆನ್ಪಿಟ್ಕೊಳ್ಳಿ. ಇದರ ಮಾಸಹ ಮೂರರಲ್ಲೂ ಕಾಮನ್ ಆಗಿ ಏನಿದೆ? ಒಂದಿದೆ, ಒಂದು. ಇನ್ನು ಲಾಸಹ ಅಂತಂದರೆ ಈ ಮೂರೂ ಸಂಖ್ಯೆಗಳನ್ನು ಗುಣಿಸ್ಬೇಕು ನಾವು. ಹದಿನೇಳು ಇಂಟು ಇಪ್ಪತ್ತ್ಮೂರು ಇಂಟು ಇಪ್ಪತ್ತೊಂಬತ್ತು. ಈ ಕಡೆ ಸೈಡಿಗೆ ಗುಣಿಸೋಣ.
ಈಗ ಇಪ್ಪತ್ತ್ಮೂರು ಇಂಟು ಇಪ್ಪತ್ತೊಂಬತ್ತನ್ನು ಗುಣಿಸೋಣ ಫಸ್ಟು. ನೋಡಿ, ಒಂಬತ್ತು ಮೂರಲೆ ಇಪ್ಪತ್ತೇಳು, ದಶಕ ಎರಡು, ಒಂಬತ್ತೆರಡಲೆ ಹದಿನೆಂಟು, ಎರಡು ಇಪ್ಪತ್ತು. ನೆಕ್ಸ್ಟು ಬಿಡಿ ಸ್ಥಾನ ಬಿಡಬೇಕು. ಎರಡು ಮೂರಲೆ ಆರು, ಎರಡೆರಡಲೆ ನಾಲ್ಕು, ಈಗ ಕೂಡೋಣ ಏಳು ಆರು ಆರು, ಆರುನೂರ ಅರವತ್ತೇಳು ಬಂತು. ಅದಕ್ಕೆ ಮತ್ತೆ ಹದಿನೇಳನ್ನು ಗುಣಿಸ್ಬೇಕು, ಯಾಕಂದ್ರೆ ಹದಿನೇಳು ಇದೆಯಲ್ಲ ಇಲ್ಲಿ. ಈಗ ಹದಿನೇಳರಿಂದ ಗುಣಿಸೋಣ. ಹದಿನೇಳು ಏಳಲೆ ನೂರ ಹತ್ತೊಂಬತ್ತು, ನೂರ ಹತ್ತೊಂಬತ್ತಕ್ಕೆ ಒಂಬತ್ತು ದಶಕ ಹನ್ನೊಂದು. ನೆಕ್ಸ್ಟು ಹದಿನೇಳು ಆರ್ಲೆ, ಹದಿನೇಳು ಆರ್ಲೆ ನೂರ ಎರಡು. ಈ ನೂರ ಎರಡು ಮತ್ತು ಹನ್ನೊಂದನ್ನು ಕೂಡೋಣ. ಸೊ ಅಲ್ಲಿಗೆ ಒಂದು ಒಂದು ನೂರ ಹದಿಮೂರು ಆಯಿತು. ನೂರ ಹದಿಮೂರಕ್ಕೆ ಮೂರು ದಶಕ ಎಗೇನ್ ಹನ್ನೊಂದಾಗತ್ತೆ. ನೆಕ್ಸ್ಟು ಹದಿನೇಳು ಆರಲೆ ನೂರ ಎರಡು, ನೂರ ಎರಡು ಮತ್ತು ಹನ್ನೊಂದು ಕೂಡಿದ್ರೆ ನೂರ ಹದಿಮೂರು ಬರುತ್ತೆ. ಸೊ ಅಲ್ಲಿಗೆ ಎಷ್ಟಾಯಿತು? ಹನ್ನೊಂದು ಸಾವಿರದ ಮುನ್ನೂರ ಮೂವತ್ತೊಂಬತ್ತು. ಲಾಸಾಹ ಎಷ್ಟು? ಹನ್ನೊಂದು ಸಾವಿರದ ಮುನ್ನೂರ ಮೂವತ್ತೊಂಬತ್ತು, ಮಾಸಾಹ ಒಂದು ಆಗಿದೆ. ಇನ್ನು ಮೂರನೇ ಲೆಕ್ಕ ಮುಂದಿನ ಪೇಜಲ್ಲೇ ಮಾಡೋಣ. ಎಂಟು, ಒಂಬತ್ತು ಮತ್ತು ಇಪ್ಪತ್ತೈದು ಅಂತ. ಈ ಎಂಟನ್ನು ಅವಿಭಾಜ್ಯ ಅಪವರ್ತನದ ಮೂಲಕ ಬರ್ಕೊಂಡ್ರೆ ಎರಡು ನಾಲ್ಕಲೆ ಎರಡು ಎರಡಲೆ ಅಂತ ಬರುತ್ತೆ, ಹೌದಾ? ನೆಕ್ಸ್ಟು ಒಂಬತ್ತನ್ನು ಮೂರು ಮೂರಲೆ ಅಂತ ಬರ್ಕೋಬೋದು, ಇಪ್ಪತ್ತೈದನ್ನು ಐದು ಐದಲೆ ಅಂತ ಬರ್ಕೋಬೋದು. ಸೊ ಹಂಗಾಗಿ ಎಂಟು ಎರಡು ಇಂಟು ಎರಡು ಇಂಟು ಎರಡು, ಒಂಬತ್ತನ್ನು ಮೂರು ಇಂಟು ಮೂರು, ಇಪ್ಪತ್ತೈದನ್ನು ಐದು ಇಂಟು ಐದು ಇಂಟು ಐದು. ಸೊ ಮಾಸಾಹ ಫಸ್ಟ್ ಬರ್ಕೊಳ್ಳೋಣ. ಮಾಸಾಹ ಏನಿದೆ ಇವು ಇದರಲ್ಲಿ ಯಾವುದು ಕಾಮನ್ ಇಲ್ಲ. ಇದರಲ್ಲಿ ಎರಡಿದೆ, ಇದರಲ್ಲಿ ಎರಡಿಲ್ಲ, ಇದರಲ್ಲೂ ಎರಡಿಲ್ಲ, ಹಂಗಾಗಿ ಎರಡು ಬಿಡ್ತೀನಿ. ಇದರಲ್ಲಿ ಮೂರಿದೆ, ಇದರಲ್ಲಿ ಮೂರಿಲ್ಲ, ಇದರಲ್ಲಿ ಮೂರಿಲ್ಲ, ಐದು ಇದರಲ್ಲಿದೆ, ಇದರಲ್ಲಿದೆ, ಹಂಗಾಗಿ ಯಾವುದೂ ಇಲ್ಲ ಅಂದರೆ ಒಂದು ಅಂತ. ಇನ್ನು ಲಾಸಾಹ ಏನಿದೆ ಅದನ್ನು ಏನು ಮಾಡಬೇಕು? ಎಲ್ಲ ಸಂಖ್ಯೆಯನ್ನು ಕೂಡಬೇಕು. ಯಾವುದನ್ನು? ಎಂಟು ಒಂಬತ್ತು ಇಪ್ಪತ್ತೈದು ಕೂಡಿದ್ರೆ ಮುಗೀತತೆ. ಸೊ ಅಥವಾ ಈ ಏನು ಬರ್ಕೊಂಡ್ವಲ್ಲ ಅವಿಭಾಜ್ಯ ಅಪವರ್ತನ, ಅದನ್ನೇ ಇನ್ನೊಂದ್ಸರಿ ಬರ್ಕೊಂಡು ಕೂಡಿದ್ರು ನಡೀತತೆ. ಸೊ ಇಲ್ಲಿ ಗುಣಿಸೋದಾದರೆ ಯಾವುದು? ಇದ್ರದ್ದು ಎಂಟು ಬಂತು, ಇದ್ರದ್ದು ಒಂಬತ್ತು ಬಂತು, ಇದ್ರದ್ದು ಇಪ್ಪತ್ತೈದು ಬಂತು ನೋಡಿ. ಸೊ ಹಂಗಾಗಿ ಎಂಟು ಇಪ್ಪತ್ತೈದು ಇಂಟು ಒಂಬತ್ತು ಯಾಕೆ ಹಾಕ್ಕೊತೀನಿ ಅಂದರೆ ಗುಣಿಸೋಕ್ಕೆ ಈಸಿ ಆಗತ್ತೆ ಅಂತ. ನೋಡಿ, ಇಪ್ಪತ್ತೈದು ನಾಲ್ಕಲೆ ನೂರಾಗುತ್ತೆ, ಹಂಗಾಗಿ ಇಪ್ಪತ್ತೈದು ಎಂಟಲೆ ಇನ್ನೂರಾಗುತ್ತೆ, ಕರೆಕ್ಟಾ? ಒಂಬತ್ತು. ಈಗ ಒಂಬತ್ತೆರಡಲೆ ಹದಿನೆಂಟು, ಎರಡು ಸೊನ್ನೆ, ಅಲ್ಲಿಗೆ ಸಾವಿರದ ಎಂಟುನೂರು. ಹಾಗಾದರೆ ಲಾಸಾಹ ಎಷ್ಟು? ಸಾವಿರದ ಎಂಟುನೂರು ಇದರ ಲಾಸಾಹ ಆಗಿದೆ. ನಾಲ್ಕನೇ ಲೆಕ್ಕ, ಮುನ್ನೂರ ಆರು ಕಮ ಆರುನೂರ ಐವತ್ತೇಳರ ಮಾಸಾಹ ಒಂಬತ್ತಾಗಿದೆಯಂತೆ, ಆದರೆ ಅವುಗಳ ಲಾಸಾಹವನ್ನು ಕಂಡುಹಿಡಿಯಿರಿ ಅಂತ. ಅಂದರೆ ಎರಡು ಸಂಖ್ಯೆ ಕೊಟ್ಟಿದ್ದಾರೆ, ಅದರ ಮಾಸಾಹ ಒಂಬತ್ತಾಗಿದೆ ಮತ್ತು ಅವೆರಡು ಸಂಖ್ಯೆಗಳ ಲಾಸಾಹವನ್ನು ಕಂಡುಹಿಡಿಯಿರಿ ಅಂತ. ನಮಗೆ ಇಂದಿನ ಲೆಕ್ಕದಲ್ಲಿ ನಾವು ಮಾಡಿದ್ವಿ ಏನು, ಯಾವುದೇ ಎರಡು ಸಂಖ್ಯೆಗಳು ಅದರ ಲಾಸಾಹ ಮತ್ತು ಮಾಸಾಹದ ಗುಣಲಬ್ಧ ಏನಾಗಿರುತ್ತೆ, ಆ ಎರಡು ಸಂಖ್ಯೆಗಳ ಗುಣಲಬ್ಧ ಆಗಿರುತ್ತೆ. ಆ ಎರಡು ಸಂಖ್ಯೆಗಳ ಗುಣಲಬ್ಧ. ಸೊ ಈ ನಿಯಮವನ್ನು ಇಟ್ಕೊಂಡು ನಾವೇನು ಮಾಡೋಣ, ಲಾಸಹ ಗೊತ್ತಿಲ್ಲ ನಮಗೆ, ಹಾಗೆ ಇಟ್ಕೊಳ್ಳೋಣ. ಮಾಸಹ ಗೊತ್ತು ಎಷ್ಟು, ಒಂಬತ್ತಂತೆ. ಆ ಎರಡು ಸಂಖ್ಯೆಗಳ್ಯಾವು? ಮುನ್ನೂರ ಆರು ಇಂಟು ಆರುನೂರ ಐವತ್ತೇಳು. ಈಗ ಒಂಬತ್ತನ್ನು ಒರೆ ಗುಣಾಕಾರ ಮಾಡೋಣ. ಲಾಸಹ is equal to ಮುನ್ನೂರ ಆರು ಇಂಟು ಆರುನೂರ ಐವತ್ತೇಳು ಡಿವೈಡೆಡ್ ಬೈ ಒಂಬತ್ತು. ಈಗ ನಾವೇನು ಮಾಡೋಣ, ಆರುನೂರ ಐವತ್ತ ಏಳನ್ನು ಒಂಬತ್ತರಿಂದ ಭಾಗಿಸ್ಲಿಕ್ಕೆ ಪ್ರಯತ್ನ ಮಾಡೋಣ, ಹೋಗುತ್ತೇನೋ ನೋಡೋಣ. ಈಗ ಒಂಬತ್ತು ಏಳೇ ಅರವತ್ತ ಮೂರು. ಸೊ ಅಲ್ಲಿಗೆ ಐದರಲ್ಲಿ ಮೂರು ಹೋದರೆ ಎರಡು, ಇದು ಸೊನ್ನೆ, ಏಳನ್ನು ಕೆಳಗಿಳಿಸ್ಕೊಳ್ಳೋಣ, ಅಲ್ಲಿಗೆ ಇಪ್ಪತ್ತೇಳು ಆಯಿತು. ಒಂಬತ್ತ ಮೂರಲೆ ಇಪ್ಪತ್ತ ಏಳು. ಸೊ ಅಲ್ಲಿಗೆ ಲಾಸಹ is equal to ಮುನ್ನೂರ ಆರು ಇಂಟು ಎಪ್ಪತ್ತ್ಮೂರು. ಈಗ ಈ ಮುನ್ನೂರ ಆರು ಇಂಟು ಎಪ್ಪತ್ತ್ಮೂರು ಗುಣಿಸ್ಬಿಟ್ರೆ ಸಾಕು, ನಮಗೆ ಸಿಕ್ಬಿಡುತ್ತೆ. ಅಲ್ಲಿಗೆ ನೋಡಿ, ಮೂರು ಆರಲೆ ಹದಿನೆಂಟಕ್ಕೆ ಎಂಟು, ದಶಕ ಒಂದು ಅಂದರೆ ಸೊನ್ನೆ ಇದೆ, ಒಂದು ಹಾಕೋಣ. ನೆಕ್ಸ್ಟ್ ಮೂರು ಮೂರಲೆ ಒಂಬತ್ತು. ನೆಕ್ಸ್ಟ್ ಬಿಡಿ ಸ್ಥಾನವನ್ನು ಬಿಡೋಣ. ನೆಕ್ಸ್ಟು ಏಳರಿಂದ ಮಾಡೋಣ. ಆರು ಏಳೇ ನಲವತ್ತ ಎರಡು, ಸೊನ್ನೆ ಇರೋದ್ರಿಂದ ನಲವತ್ತೆರಡು ಹಾಗೆ ಡೈರೆಕ್ಟ್ ಇಟ್ಟಿದ್ದೀನಿ ನಾನು. ನೆಕ್ಸ್ಟು ಏಳು ಮೂರಲೆ ಇಪ್ಪತ್ತ ಒಂದು. ಸೊ ಅಲ್ಲಿಗೆ ಎಂಟು, ಇದು ಮೂರು, ಇದು ಹದಿಮೂರು, ದಶಕ ಒಂದು, ಎರಡು ಎರಡು. ಅಲ್ಲಿಗೆ ಇಪ್ಪತ್ತೆರಡು ಸಾವಿರದ ಇಪ್ಪತ್ತ ಎರಡು ಸಾವಿರದ ಮುನ್ನೂರ ಮೂವತ್ತೆಂಟು. ಇದೇನಿದು ಲಾಸಾಹ. ಹಾಗಾದರೆ ಆ ಎರಡು ಸಂಖ್ಯೆಗಳ ಮಾಸಾಹ ಕೊಟ್ಟಿದ್ದರು, ಅದರ ಲಾಸಾಹ ಇಪ್ಪತ್ತೆರಡು ಸಾವಿರದ ಮುನ್ನೂರ ಮೂವತ್ತೆಂಟು ಅಂತ ಹೇಳ್ಬೋದು ನಾವು. ಐದನೇ ಲೆಕ್ಕ, ಎನ್ನ ಯಾವುದೇ ಬೆಲೆಗೆ ಆರರ ಘಾತ ಎನ್ ಇದು ಸೊನ್ನೆಯಿಂದ ಕೊನೆಗೊಳ್ಳಬಹುದೇ ಪರೀಕ್ಷಿಸಿ. ಇಲ್ಲಿ ಎನ್ ಒಂದು ಸ್ವಾಭಾವಿಕ ಸಂಖ್ಯೆ ಆಗಿದೆ ಅಂತ ಕೊಟ್ಟಿದ್ದಾರೆ. ಈಗ ಇದರ ಆನ್ಸರ್ ಬರಿತಾ ಹೋಗೋಣ. ಪರಿಹಾರ, ಇಲ್ಲಿ ಎನ್ ಒಂದು ಸ್ವಾಭಾವಿಕ ಸಂಖ್ಯೆ ಆಗಿದೆ, ಎನ್ ಒಂದು ಸ್ವಾಭಾವಿಕ ಸಂಖ್ಯೆ ಆಗಿದೆ, ಅವರೇ ಕೊಟ್ಟಿದ್ದಾರೆ. ಇನ್ನು ಆರರ ಘಾತ ಎನ್ ಏನಿದೆ ಅದು ಸೊನ್ನೆಯಿಂದ ಕೊನೆ ಆಗಬೇಕಾದ್ರೆ ಅದು ಐದರಿಂದ ಭಾಗ ಆಗಲೇಬೇಕು. ಆರರ ಘಾತ ಎನ್ ಇದು ಸೊನ್ನೆಯಿಂದ ಭಾಗ, ಯಾಕೆ ಅಂತಂದರೆ ಐದು ಭಾಗಿಸ್ತೀವಿ ಅಂತಂದರೆ ಕೊನೆಗೆ ಸೊನ್ನೆ ಆದರೂ ಇರಬೇಕು ಅಥವಾ ಐದಾದರೂ ಇರಬೇಕು ಅಥವಾ ಐದರ ಅಪವರ್ತನ ಆಗಿರಬೇಕು ಅಂತ. ಆದರೆ ಆರರ ಅವಿಭಾಜ್ಯ ಅಪವರ್ತನ ನಮಗೆ ಗೊತ್ತಿದೆ, ಏನು ಆರಂದರೆ ಎರಡು ಮೂರಲೆ ಆರು ಅನ್ನೋದು ಗೊತ್ತಿದೆ. ಆದ್ದರಿಂದ ಐದು ಏನಿದೆ ಇದು ಆರರ ಅಪವರ್ತನ ಆಗಿಲ್ಲ ಅಂತ. ಸೊ ಹಾಗಾಗಿ ಆರು is equal to ಎರಡು ಮೂರಲೆ ಆರಾಗುತ್ತೆ. ಹಂಗಾಗಿ ಆರರ ಘಾತ ಎನ್ ಇದರ ಅವಿಭಾಜ್ಯ ಅಪವರ್ತನಗಳಲ್ಲಿ ಐದು ಒಂದು ಅಪವರ್ತನ ಆಗಿಲ್ಲ, ಹಾಗಾಗಿ ಆರರ ಘಾತ ಎನ್ ಸೊನ್ನೆಯಿಂದ ಕೊನೆಗೊಳ್ಳೋದಿಲ್ಲ ಅಂತ ನಾವು ಬರಿಬೋದಾಗಿದೆ.
ಆರನೇ ಲೆಕ್ಕ ಏಳು ಇಂಟು ಹನ್ನೊಂದು ಇಂಟು ಹನ್ನೊಂದು ಇಂಟು ಹದಿಮೂರು ಪ್ಲಸ್ ಹದಿಮೂರು ಮತ್ತು ಏಳು ಇಂಟು ಆರು ಇಂಟು ಐದು ಇಂಟು ನಾಲ್ಕು ಇಂಟು ಮೂರು ಇಂಟು ಎರಡು ಇಂಟು ಒಂದು ಪ್ಲಸ್ ಐದು ಇವು ಸಂಯುಕ್ತ ಸಂಖ್ಯೆಗಳಾಗಿವೆ, ಏಕೆ ವಿವರಿಸಿ ಅಂತ ಕೊಟ್ಟಿದ್ದಾರೆ. ಈಗ ಸಂಯುಕ್ತ ಸಂಖ್ಯೆಗಳು ಆಗಿರಬೇಕು ಅಂತಂದರೆ ಏನಪ್ಪ ಅಂತಂದರೆ ನಿಯಮ, ಅವು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ಆಗಿರಬೇಕು. ಅಂದರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧನೇ ಒಂದು ಸಂಯುಕ್ತ ಸಂಖ್ಯೆ ಆಗಿರುತ್ತೆ. ಈಗ ನಾವೇನು ಮಾಡೋಣ, ಮೊದಲನೇ ಸಂಖ್ಯೆ ತೆಗೆದುಕೊಳ್ಳೋಣ. ಇದನ್ನು ಏಳು ಇಂಟು ಹನ್ನೊಂದು ಇಂಟು ಹದಿಮೂರು ಪ್ಲಸ್ ಹದಿಮೂರು. ಈಗ ಇವೆರಡರಲ್ಲೂ ಕಾಮನ್ ಏನಿದೆ, ಮಾಸಹ ಹದಿಮೂರು ಇದೆ. ಹದಿಮೂರನ್ನು ಹೊರಗೆ ತೆಗೆದುಕೊಂಡ್ರೆ ಏಳು ಇಂಟು ಹನ್ನೊಂದು ಇಂಟು ಒಂದು ಪ್ಲಸ್ ಹದಿಮೂರನ್ನು ಹೊರಗೆ ತೆಗೆದುಕೊಂಡು ಒಂದು ಉಳಿಯುತ್ತೆ. ಸೊ ಹಂಗಾಗಿ ಹದಿಮೂರು ಇಲ್ಲಿ ನೋಡಿ ಹನ್ನೊಂದು ಏಳೆ ಎಪ್ಪತ್ತೇಳು ಪ್ಲಸ್ ಒಂದು ಅಲ್ಲಿಗೆ ಹದಿಮೂರು ಇಂಟು ಎಪ್ಪತ್ತೆಂಟು, ಹದಿಮೂರು ಇಂಟು ಎಪ್ಪತ್ತೆಂಟು. ಈಗ ಈ ಕಡೆ ನೋಡಿ, ಒಂದು ನಿಮಿಷ ಇದನ್ನು ಅಳಿಸ್ಬಿಡ್ತೀನಿ. ಎಪ್ಪತ್ತೆಂಟನ್ನು ನಾವು ಅವಿಭಾಜ್ಯ ಅಪವರ್ತನವಾಗಿ ಬರ್ಕೊಳೋದಾದರೆ ಎರಡು ಮೂರಲೆ ಆರು, ಎರಡು ಒಂಬತ್ತಲೆ ಹದಿನೆಂಟು, ಹೌದಾ, ಹದಿಮೂರು ಮೂರಲೆ ಮೂವತ್ತೊಂಬತ್ತು. ಸೊ ಹಂಗಾಗಿ ಇಲ್ಲಿ ನಾವೇನು ಬರಿತೀವಿ, ಹದಿಮೂರು ಇಂಟು ಎರಡು ಇಂಟು ಹದಿಮೂರು ಇಂಟು ಮೂರು. ಸೊ ನೋಡಿ ಇಲ್ಲಿ ಇದು ಒಂದು ಸಂಯುಕ್ತ ಸಂಖ್ಯೆ, ಇದು ಇದು ಒಂದು ಸಂಯುಕ್ತ ಸಂಖ್ಯೆ. ಯಾಕೆ ಅಂತಂದರೆ ಇಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ಆಗಿದೆ. ಸೊ ಹಾಗಾಗಿ there for ಇದು ಇದು ಅಂತಂದರೆ ಯಾವುದು, ಮೇಲ್ಗಡೆ ಏಳು ಇಂಟು ಹನ್ನೊಂದು ಇಂಟು ಹದಿಮೂರು ಇಂಟು ಹದಿಮೂರು ಪ್ಲಸ್, ಹೌದಾ, ಒಂದು ಸರಿ ಹದಿಮೂರು, ಆಮೇಲೆ ಪ್ಲಸ್ ಹದಿಮೂರು, ಇದು ಸಂಯುಕ್ತ ಸಂಖ್ಯೆ ಆಗಿದೆ. ಹಾಂ, ಅದೇ ರೀತಿ ಅದೇ ರೀತಿ ಎರಡನೇದು ಮಾಡೋಣ. ಯಾವುದು, ಏಳು ಇಂಟು ಆರು ಇಂಟು ಐದು ಇಂಟು ನಾಲ್ಕು ಇಂಟು ಮೂರು ಇಂಟು ಎರಡು ಇಂಟು ಒಂದು ಪ್ಲಸ್ ಐದು. ನೋಡಿರಿ, ಇವೆರಡರಲ್ಲೂ ಕಾಮನ್ನಾಗಿ ಐದಿದೆ. ಹಂಗಾಗಿ ಐದನ್ನು ಹೊರಗಡೆ ಅಂದರೆ ಮಾಸಾದ ಪ್ರಕಾರ ತೆಗೆದ್ರೆ ಇಲ್ಲಿ ಏಳು ಇಂಟು ಆರು ಇಂಟು ಒಂದು ಇಂಟು ನಾಲ್ಕು ಇಂಟು ಮೂರು ಇಂಟು ಎರಡು ಇಂಟು ಒಂದು ಪ್ಲಸ್ ಒಂದು, ಯಾಕಂದರೆ ಐದನ್ನು ಹೊರಗೆ ತೆಗೆದುಕೊಂಡಿವಿ. ಆಗ ಐದು ನೋಡಿ, ಇಲ್ಲಿ ಆರು ಏಳೆ ನಲವತ್ತ ಎರಡು ಇಂಟು ಇಲ್ಲಿ ನಾಲ್ಕು ಮೂರಲೆ ಹನ್ನೆರಡು, ಹನ್ನೆರಡು ಎರಡಲೆ ಇಪ್ಪತ್ನಾಲ್ಕು.
ನಾಲ್ಕು ಪ್ಲಸ್ ಒಂದು. ಸೊ ಈಗ ನಾವೇನು ಮಾಡೋಣ, ನಲವತ್ತ ಎರಡು ಪ್ಲಸ್ ಇಪ್ಪತ್ನಾಲ್ಕು ಇಂಟು ಇಪ್ಪತ್ನಾಲ್ಕು ಮಾಡಿಬಿಡೋಣ. ಅಲ್ಲಿಗೆ ನಾಲ್ಕೆರಡಲೆ ಎಂಟು, ನಾಲ್ಕು ನಾಲ್ಕಲೆ ಹದಿನಾರು, ನೂರ ಅರವತ್ತೆಂಟು. ಈಗ ಬಿಡಿ ಸ್ಥಾನವನ್ನು ಬಿಡೋಣ. ಇಲ್ಲಿ ಎರಡರಿಂದ ಮಾಡಿದ್ರೆ ಎರಡೆರಡಲೆ ನಾಲ್ಕು, ನಾಲ್ಕೆರಡಲೆ ಎಂಟು. ಸೊ ಅಲ್ಲಿಗೆ ಇದು ಎಂಟು, ಆರು ನಾಲ್ಕು ಹತ್ತಕ್ಕೆ ಸೊನ್ನೆ, ದಸ್ಕ ಒಂದು, ಅಲ್ಲಿಗೆ ಎರಡು ಎಂಟು ಹತ್ತು. ಅಲ್ಲಿಗೆ ಇದೇನಾಯಿತು, ಐದು ಇಂಟು ಸಾವಿರದ ಎಂಟು ಪ್ಲಸ್ ಒಂದು. ಈಗ ಐದು ಇಂಟು ಸಾವಿರದ ಒಂಬತ್ತು. ಸೊ ನೋಡಿ, ಇಲ್ಲಿ ಐದು ಇಂಟು ಸಾವಿರದ ಒಂಬತ್ತು ಇವೆರಡು ಅವಿಭಾಜ್ಯ ಸಂಖ್ಯೆಗಳೇ. ಸೊ ಹಾಗಾಗಿ there for ಯಾವುದು ಸಂಖ್ಯೆ ಏಳು ಇಂಟು ಆರು ಇಂಟು ಐದು ಇಂಟು ನಾಲ್ಕು ಇಂಟು ಮೂರು ಇಂಟು ಎರಡು ಇಂಟು ಒಂದು ಪ್ಲಸ್ ಐದು, ಇದು ಸಂಯುಕ್ತ ಸಂಖ್ಯೆ ಆಗಿದೆ. ಯಾಕೆ? ಇದು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಅವಿಭಾಜ್ಯ ಸಂಖ್ಯೆಗಳ ಅಪವರ್ತನ ಆಗಿದೆ. ಇಷ್ಟು ಬರೆದ್ರೆ ಲೆಕ್ಕ ಮುಗಿಯುತ್ತೆ. ಏಳನೇ ಲೆಕ್ಕ, ಒಂದು ಕ್ರೀಡಾಂಗಣದ ಸುತ್ತಲೂ ವೃತ್ತಾಕಾರದ ಮಾರ್ಗ ಇದೆ. ಸೋನಿಯಾಳು ಆ ಕ್ರೀಡಾಂಗಣದ ಒಂದು ಸುತ್ತನ್ನು ಪೂರ್ಣಗೊಳಿಸಲಿಕ್ಕೆ ಹದಿನೆಂಟು ನಿಮಿಷ ತೆಗೆದುಕೊಂಡ್ರೆ ರವಿಯು ಅದೇ ಸುತ್ತನ್ನು ಪೂರ್ಣಗೊಳಿಸಲು ಹನ್ನೆರಡು ನಿಮಿಷವನ್ನು ತೆಗೆದುಕೊಳ್ತಾನೆ. ಒಂದೊಮ್ಮೆ ಅವರಿಬ್ಬರು ಒಂದೇ ಬಿಂದುವಿನಿಂದ ಏಕಕಾಲದಲ್ಲಿ ಆರಂಭಿಸಿ ಏಕಮುಖವಾಗಿ ಅಂದರೆ ಒಂದೇ ಲೈನಲ್ಲಿ ಚಲಿಸಿದ್ರೆ ಎಷ್ಟು ನಿಮಿಷಗಳ ನಂತರ ಅವರು ಪುನಃ ಆರಂಭಿಕ ಬಿಂದುವಿನಲ್ಲಿ ಸಂಧಿಸ್ತಾರೆ ಅಂತ ಕೇಳಿದ್ದಾರೆ. ಇಲ್ಲಿ ನೋಡಿ, ಒಂದು ವೃತ್ತಾಕಾರದ ಮಾರ್ಗ ಇದೆಯಂತೆ. ಎಕ್ಸ್ಪ್ಲನೇಷನ್ಗೆ ಅಷ್ಟೇ ನಾನು ಹೇಳ್ತಾ ಇರೋದು. ಇಲ್ಲಿ ರವಿ ಮತ್ತು ಇಲ್ಲಿ ರವಿ, ನೆಕ್ಸ್ಟು ಸೋನಿಯಾ ಅಂದರೆ ಎಸ್, ಇವರಿಬ್ಬರು ರೌಂಡ್ ಹಾಕ್ತಾರಂತೆ. ಇವರಿಬ್ಬರು ರೌಂಡ್ ಹಾಕ್ತಾರೆ. ರವಿ ಎಷ್ಟು ನಿಮಿಷದಾಗ ರೌಂಡ್ ಹಾಕ್ಬಿಡ್ತಾನೆ? ಇದನ್ನು ಹನ್ನೆರಡು ನಿಮಿಷದಲ್ಲಿ ರೌಂಡ್ ಹಾಕ್ಬಿಡ್ತಾನೆ. ಸೋನಿಯಾ ಎಷ್ಟು ನಿಮಿಷದಲ್ಲಿ ರೌಂಡ್ ಹಾಕ್ತಾಳೆ? ಹದಿನೆಂಟು ನಿಮಿಷದಲ್ಲಿ ರೌಂಡ್ ಹಾಕ್ತಾಳಂತೆ, ಸುತ್ತಾಳಂತೆ. ಸೊ ಹಾಗಾಗಿ ರೌಂಡ್ ಹಾಕಿದ ನಂತರ ಅವರಿಬ್ಬರು ಒಂದೇ ಲೈನಲ್ಲಿ ಬರ್ತಾರೆ. ಆ ಲೈನ್ ಬಂದಾಗ ಎಷ್ಟು ನಿಮಿಷ ಅದು ಅಂತ ಕೇಳ್ತಾರೆ. ಅದು ಎಷ್ಟು ನಿಮಿಷ ಆಗಿರುತ್ತೆ ಅಂತ. ಇದು ತುಂಬ ಸಿಂಪಲ್ಲು. ಎಷ್ಟು ಅಂತಂದರೆ ಲಾಸಹ ಕಂಡುಹಿಡಿದ್ಬಿಟ್ರೆ ಸಾಕು. ಯಾವುದು ಆ ಎರಡು ಅವ್ರ ಟೈಮ್ ಏನಿದೆ ಹದಿನೆಂಟು ಮತ್ತು ಹನ್ನೆರಡು ಏನಿದೆ ಅವರ ಸಮಯ ಬರೆದ್ಬಿಡೋಣ. ಅವರು ಸಮಯಗಳ ಲಾಸಾಹದ ಬೆಲೆಗೆ ಮತ್ತೊಮ್ಮೆ ಒಂದೇ ಬಿಂದುವಿನಲ್ಲಿ ಸಲ್ಲಿಸ್ತಾರೆ ಸಂಧಿಸ್ತಾರೆ ಅಂತ. ಅಂದರೆ ಅವರು ಅವ್ರ ಟೈಮ್ ಏನಿದೆ ಅದರ ಲಾಸಾಹದ ಬೆಲೆಗೆ ಒಂದೇ ಬಿಂದುವಿನಲ್ಲಿ ಸಂಧಿಸ್ತಾರೆ. ಸೊ ಹಂಗಾಗಿ ಮೊದಲನೇದು ಹದಿನೆಂಟು, ನೆಕ್ಸ್ಟು ಹನ್ನೆರಡು. ಸೊ ಈಗ ಇದರ ಲಾಸಾಹ ಮಾಡೋಣ. ಹನ್ನೆರಡರದು ಹದಿನೆಂಟರದ್ದು ಅದು ಎರಡು ಒಂಬತ್ತಲೆ ಹದಿನೆಂಟು, ನೆಕ್ಸ್ಟು ಮೂರು ಮೂರಲೆ ಹೌದಾ. ನೆಕ್ಸ್ಟು ಹನ್ನೆರಡರದು ಎರಡು ಆರ್ಲೆ ಹನ್ನೆರಡು, ಎರಡು ಮೂರ್ಲ ಆರು. ಅಲ್ಲಿಗೆ ಹದಿನೆಂಟು ಅಂತಂದರೆ ಎರಡು ಇಂಟು ಮೂರು ಇಂಟು ಮೂರು, ನೆಕ್ಸ್ಟ್ ಹನ್ನೆರಡು ಅಂತಂದರೆ ಎರಡು ಇಂಟು ಎರಡು ಇಂಟು ಮೂರು. ಸೊ ಲಾಸಾಹ ಏನು?
ಲಾಸಹ ಎರಡರಲ್ಲೂ ಕಾಮನ್ ಆಗಿರ್ತಕ್ಕಂಥ ಎರಡು, ನೆಕ್ಸ್ಟ್ ಎರಡರಲ್ಲೂ ಕಾಮನ್ ಆಗಿರ್ತಕ್ಕಂಥ ಮೂರು, ಆಮೇಲೆ ನೆಕ್ಸ್ಟ್ ಇನ್ನೊಂದು ಯಾವುದಿದೆ, ಮೂರು ಕಾಮನ್ ಆಗಿದೆ ಇನ್ನೊಂದು, ನೆಕ್ಸ್ಟ್ ಇನ್ನೊಂದು ಏನು ಕಾಮನ್ ಇದೆ ಎರಡು. ಸೊ ಇವೆಲ್ಲ ಗುಣಿಸ್ಬಿಡೋಣ. ಎರಡು ಮೂರಲೆ ಆರು, ಎರಡು ಮೂರಲೆ ಆರು, ಅಲ್ಲಿಗೆ ಆರು ಆರಲೆ ಮೂವತ್ತಾರು. ಸೊ ಇದೇನಿದು ನಿಮಿಷ. ನೋಡಿ ಇಲ್ಲೇನು ಕೊಟ್ಟಿದ್ದಾರೆ ನಿಮಿಷ. ಸೊ ಹಾಗಾಗಿ ನಾವೇನು ಬರಿಬೋದು, ರವಿ ಮತ್ತು ಸೋನಿಯಾಳು ಮೂವತ್ತಾರು ನಿಮಿಷಗಳ ನಂತರ ಪುನಃ ಆರಂಭಿಕ ಬಿಂದುವಿನಲ್ಲಿ ಸಂಧಿಸ್ತಾರೆ ಅಂತ ಹೇಳ್ಬೋದು ನಾವು. ನೋಡಿ ಈ ರೀತಿ ಸೆಂಟೆನ್ಸಲ್ಲಿ ಬರೆದ್ರೆ ಈ ಲೆಕ್ಕ ಮುಗಿಯುತ್ತೆ.